Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಭೂಮಿಗೆ ಬಿದ್ದ ಬೀಜ, ಎದೆಗೆ ತಟ್ಟಿದ ಅಕ್ಷರ ಎಂದೂ ವ್ಯರ್ಥವಾಗುವುದಿಲ್ಲ. ಶಿಕ್ಷಣವೇ ಶಕ್ತಿ, ಶಿಕ್ಷಣದಿಂದಲೇ ದೇಶಕ್ಕೆ ಶಾಂತಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಅಂಕ್ಲಿ ರಸ್ತೆ, ಸಂಕೇಶ್ವರದ ಮುಖ್ಯೋಪಾಧ್ಯಾಯನಾದಂಥ ಶ್ರೀಮತಿ ಪ್ರಿಯದರ್ಶಿನಿ ಚಂದ್ರಕಾಂತ್ ಬಡ್ಗೇರ್, ಪದೋನ್ನತಿ ಪ್ರಧಾನ ಗುರುಮಾತೆ, ಇವರ ವಯೋಮಾನ ಸೇವಾ ನಿವೃತ್ತಿ ಮತ್ತು ಬೀಳ್ಕೊಡುವ ಸಮಾರಂಭ ಇತ್ತೀಚೆಗೆ ಸಂಕೇಶ್ವರ ನಗರದ ನಿಡಸೋಸಿ ರಸ್ತೆಯಲ್ಲಿರುವ ಶ್ರೀ ಸಾಯಿ ಭವನದಲ್ಲಿ ಅದ್ಧೂರಿಯಾಗಿ ಜರುಗಿತು. ಈ ಸಮಾರಂಭವನ್ನು ಮಗಳು ಆದಂಥ ಶ್ರೀದೇವಿ ಬಡ್ಗೇರ್, ಪೂರ್ಣಿಮಾ ಬಡ್ಗೇರ್, ಶಿಲ್ಪಾ ಬಡ್ಗೇರ್, ರೇವಣಸಿದ್ದ ಬಡ್ಗೇರ್ ಅಳಿಯ, ಗಿರೀಶ್ ಕಮ್ಮಾರ್ ಅಳಿಯ, ಮೌನೇಶ್ ಪತ್ತಾರ್ ಅಳಿಯ, ರಾಘವೇಂದ್ರ ಚಂದ್ರಕಾಂತ್ ಬಡ್ಗೇರ್ ಮಗ, ಸುಕನ್ಯಾ ರಾಘವೇಂದ್ರ ಬಡ್ಗೇರ್ ಸೊಸೆ, ಶ್ರಾವ್ಯ ರಾಘವೇಂದ್ರ ಬಡ್ಗೇರ್ ಮೊಮ್ಮಗಳು, ಸ್ವರೂಪ ರಾಘವೇಂದ್ರ ಬಡ್ಗೇರ್ ಮೊಮ್ಮಗ, ಶರತ್ ರಾಘವೇಂದ್ರ ಬಡ್ಗೇರ್ ಮೊಮ್ಮಗ, ಇವರೆಲ್ಲರೂ ಸೇರಿಕೊಂಡು ಈ ಒಂದು ಅದ್ಧೂರಿಯಾದಂಥ ವಯೋಮಾನ ಸೇವಾ ನಿವೃತ್ತಿ ಮತ್ತು ಬೀಳ್ಕೊಡುವ ಸಮಾರಂಭವನ್ನು ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರು ಆಗಮಿಸಿ, ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕಾಣಿಕೆ ಕೊಟ್ಟು ಬೀಳ್ಕೊಡೆ ಸಮಾರಂಭವನ್ನು ಅತಿ ಯಶಸ್ವಿಯಾಗಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಶಿಕ್ಷಕ ಶಿಕ್ಷಕಿ ವೃಂದದವರು ಹಾಗೂ ಅನೇಕ ಪದಾಧಿಕಾರಿಗಳು, ಪೈಪಾವನಿರು, ಬಂಧು ಬಳಗದವರು, ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.
ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಕೂಡಿಸಿದರೆ ಸಿರಿವಂತ, ಇದ್ದುದನ್ನು ಕಳೆದರೆ ಸಾಲವಂತ. ಇವರೆಲ್ಲರನ್ನು ಗುಣಿಸಿ, ಭಾಗಿಸಿ, ಕೂಡಿಸಿ ಕಳೆಯುವವನೇ ಭಗವಂತ ಎನ್ನುವಂತೆ ಈಗ ಈ ಶಸ್ತ್ರವನ್ನ ಶ್ರೀಮತಿ ಶ್ರಾವ್ಯ ಬಡಿಗೇರ್ ಈ ವಿದ್ಯಾರ್ಥಿನಿಂದ.
ವಂದನವು ಸ್ವಾಗತ ಸಾಷ್ಟಾಂಗ ಗುರುಪಾದಕ್ಕೆ ಅರ್ಪಿಸುವೆವು ಸ್ವಾಗತ ಸಾಷ್ಟಾಂಗ. ಇದೇ ಶುಭಯೋಗ ಒದಗಿ ಬಂದ ಭಾಗ್ಯ, ಇದೇ ಶುಭಯೋಗ ಒದಗಿ ಬಂದ ಭಾಗ್ಯ, ವಂದನವು ಸ್ವಾಗತ ಸಾಷ್ಟಾಂಗ ಗುರುಪಾದಕ್ಕೆ ಅರ್ಪಿಸುವೆವು.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕಾರಣ ಬಂದ್ಬಿಟ್ಟು ಗುರುವಿನ ಬಗ್ಗೆ ಇರುವ ಕಾಳಜಿ, ತಾವು ಬರೆದಿರುವ ಗುರುವಿನ ಕಾಣಿಕೆ ಒಂದಿಲ್ಲ. ನಮ್ಮ ದೇಶದ ಪ್ರಥಮ ಸದಸ್ಯ ಅಂದರೆ ರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ. ಇವರು ಕೂಡ 5 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಆದರೆ ಅವರಿಗೆ ಮಾಜಿ ಅಂತ ಹೆಸರು ಬರುತ್ತೆ. ಆದರೆ ಈ ಗುರು ಗುರು ಮಾತೆಯರಿಗೆ ಮಾಜಿ ಅಂತ ಹೆಸರು ಬರೋದೇ ಇಲ್ಲ.
ಈ ಒಂದು ಶಿಕ್ಷಕ ವೃತ್ತಿಯನ್ನ ಅತಿ ಮನಸಾರೆ ಪ್ರೀತಿಯಿಂದ ಅಪ್ಪಿಕೊಂಡು ಸೇವೆಯ ಎಲ್ಲ ಅವಧಿಯಲ್ಲಿಯೂ ಎಂಥ ಸಂದರ್ಭಗಳಲ್ಲಿಯೂ ಕೂಡ ಎದೆಗುಂದದೆ ಶಿಕ್ಷಕ ವೃತ್ತಿಯನ್ನ ಸಂಪೂರ್ಣವಾಗಿ ಯಾವುದೇ ಒಂದು ಚ್ಯುತಿ ಮಾಡದೆ ಅದನ್ನು ಪೂರ್ಣಗೊಳಿಸಿದ್ದಕ್ಕಾಗಿ ತಮ್ಮೆದುರಿಗೆ ಇರುವಂತಹ ಎಲ್ಲ ಮಕ್ಕಳನ್ನು ಪ್ರೀತಿಯಿಂದ ಕಂಡು ಅವರಿಗೆ ಯಾವ ರೀತಿಯಾಗಿ ಶಿಕ್ಷಣ ನೀಡಬೇಕು ಅನ್ನೋ ಮಾರ್ಗದರ್ಶನ ಇರುವಂಥ ತಮ್ಮ ಕಲಿಕೆಯ ಎಲ್ಲ ಸಂದರ್ಭಗಳಲ್ಲಿಯೂ ಮಕ್ಕಳನ್ನ ಪ್ರೀತಿಯಿಂದ ಕಂಡು ಆ ಮಕ್ಕಳಿಗೆ ಶಿಕ್ಷಣ ನೀಡಿದ್ದಕ್ಕಾಗಿ ಇಲಾಖೆ ಪರವಾಗಿ ಅವರನ್ನ ತುಂಬ ಹೃದಯವಾಗಿ ಅಭಿನಂದಿಸ್ತಾ ಇದ್ದೇನೆ.
ಮೂರು ಅಮೂಲ್ಯವಾದ ಗುಣಗಳನ್ನು ಹೊಂದಿರುವಂತಹ ಬಡಿಗೇರ್ ಮೇಡಮ್ ಹಾಗೂ ಬಡಿಗೇರ್ ಸರ್ ಇವರಿಗೆ ಶ್ರೀಮತಿ ರೇಖಾ ಭಂಡಾರಿ ಮೇಡಮ್ ಮಾಡುವ ನಮಸ್ಕಾರಗಳು. ನಮ್ಮ ಕೆಎಚ್ಪಿಎಸ್ ಅಂಕಲಿ ರಸ್ತೆ ಸಂಕೇಶ್ವರ ಶಾಲೆಯಲ್ಲಿ 4 ವರ್ಷಗಳ ಕಾಲ ಪ್ರಧಾನ ಗುರುಮಾತೆಯರಾಗಿ ಸೇವೆಯನ್ನು ಸಲ್ಲಿಸಿದರು. ಯಾವಾಗಲೂ ಹುರುಪಿನಿಂದ ನಗುತ್ತಾ ಎಲ್ಲರೊಂದಿಗೆ ಪ್ರೀತಿಯಿಂದ ಇದ್ದರು. ಅವರಿಗೆ ಬೆನ್ನೆಲುಬಾಗಿ ನಿಂತವರು ಅವರ ಪತಿಯಾದ ಬಡಿಗೇರ್ ಸರ್ ಅವರು. ಬಡಿಗೇರ್ ಸರ್ ಅವರು ಮೊಬೈಲ್ ವ್ಯವಸ್ಥೆ, ಕೈ ತೊಳೆಯಲು ನೀರಿನ ವ್ಯವಸ್ಥೆ, ಮಕ್ಕಳು ಕುಳಿತು ಊಟ ಮಾಡಲು ಸ್ಥಳದ ವ್ಯವಸ್ಥೆ ಹಾಗೂ ಮಳೆಗಾಲದಲ್ಲಿ ತೊಂದರೆಯಾಗದಂತೆ ಪತ್ರಾಸ್ ಹಾಕಿಸಿದರು. ನಲಿಕಲಿ ಮಕ್ಕಳಿಗೆ ಕುಳಿತುಕೊಳ್ಳಲು ಮ್ಯಾಟ್ ವ್ಯವಸ್ಥೆ, ಶಾಲಾ ಆವರಣದಲ್ಲಿರುವ ಗಿಡಗಳ ಆರೈಕೆ ಮತ್ತು ರಕ್ಷಣೆ ಮಾಡಿ ಚೆನ್ನಾಗಿ ಬೆಳೆಯುವಂತೆ ಮಾಡಿದರು. ಶಿಕ್ಷಕರು ಏನೇ ಕೇಳಿದರೂ ಮರುದಿನವೇ ತಂದು ಕೊಡುತ್ತಿದ್ದರು. ನಿವೃತ್ತಿ ಅಂಚಿನಲ್ಲಿದ್ದರೂ ಸಹಿತ ಸಿಆರ್ಪಿ ಅವರ ನಿರ್ದೇಶನದಂತೆ ಎಲ್ಕೆಜಿ ಮತ್ತು ಯುಕೆಜಿ ಪ್ರಾರಂಭಿಸಿ ಆ ಒಂದು ಕೊಠಡಿಗೆ ಫ್ಯಾನ್, ಮ್ಯಾಟ್ ಹಾಗೂ ಲೈಟ್ ವ್ಯವಸ್ಥೆಯನ್ನು ಒಂದೇ ದಿನದಲ್ಲಿ ಶಾಲಾ ಅವಧಿಯ ನಂತರವೂ ಕೆಲಸ ಮಾಡಿದರು.
ಈ ನಮ್ಮ ವಿದ್ಯಾರ್ಥಿ ವರ್ಗದಲ್ಲಿ ನಮ್ಮ ಪ್ರಿಯಾಂಕ ಟೀಚರ್ ಅವರಿಗೆ ನಾನು ಒಬ್ಬ ವಿದ್ಯಾರ್ಥಿ. ನಾವು 2002ರಲ್ಲಿ ಅವರ ಕುಟುಂಬ ಅಂದ್ರೆ ಟೀಚರ್ಸ್ ಫ್ಯಾಮಿಲಿ. ಅವ್ರ ಮನೆಯಲ್ಲಿ ಪ್ರತಿಯೊಬ್ಬರು ಕನಿಷ್ಠ ಒಂದು ಐದಾರು ಜನ, ಮೊದಲು ನಮ್ಮ ನಾರಾಯಣ ಸರ್ ಅವ್ರಿ, ನಮ್ಮ ಪತ್ತನಕರುಗಳ ಬಡಿಗೇರ್ ಮೇಡಮ್ ಅವರು, ಇವರೆಲ್ಲರೂ ಸಹ ಶಿಕ್ಷಣ ವೃತ್ತಿಯಲ್ಲಿ ತಮ್ಮ ಸೇವೆಯನ್ನು ಸೇವೆಗೈದರು. ಆಗಿನ ಸಮಯದಲ್ಲಿ ವಿದ್ಯಾರ್ಥಿಗಳು ಕಲೀಲಾರ್ದಂಥ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿ ಆ ವಿದ್ಯಾರ್ಥಿಗಳಿಗೆ ತಮ್ಮ ಸೇವೆಯನ್ನು ನಮ್ಮ ಭಾಷಾ ಕುಟುಂಬ ಆಗಲಿ, ಬಡಿಗೆ ಕುಟುಂಬ ಆಗಲಿ, ಇವರೆಲ್ಲರೂ ಅಲ್ಲಿ ಕುರ್ನಲ್ಲಿದ್ದಾಗ ಭಾಳ ಹಲವಾರು ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾದಾನವನ್ನು ಮಾಡಿದ್ದಾರೆ.
ಇದು ಸಾಂಕೇತಿಕವಾಗಿ
ಪಾಲಕ
ಗೀತಾ ದೇವಿಯವರು.
ಡಬ್ಬಲ್
ಹಾಗೆಯೇ ವಯೋಮಾನ ಸೇವಾ ನಿವೃತ್ತಿ ಮತ್ತು ಬೀಳ್ಕೊಡುವ ಸಮಾರಂಭ. ಅವರಿಗೂ ಕೂಡ ಧನ್ಯವಾದ. ಅವರಿಗೆ ನೂತನ ಕಟ್ಟಡವು.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.